Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine.
Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ತಿಂಡಿ ಬಂದು ಪೂರಿ ಮತ್ತು ಸಾಗು ಮಾಡೋಣ ಅಂತ. ತುಂಬ ದಿನ ಆಗಿತ್ತು ಮಾಡ್ದೇನೆ, ಹಾಗಾಗಿ ಇವತ್ತು ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನನಗೆ ಪೂರಿ ಮತ್ತು ಕಾಯಿ ಚಟ್ನಿ ಇಷ್ಟ ಆಗುತ್ತೆ. ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಬೇಡ ಸಾಗು ಮಾಡೋಣ ಅಂತ, ಆಮೇಲೆ ಮಾಡೋದೇ ಮರ್ತೋಗ್ಬಿಡುತ್ತೆ ಅಂತ ಹೇಳಿ ಎಷ್ಟೊಂದು ಅಡುಗೆಗಳನ್ನ ಮಾಡೋದೇ ಬಿಟ್ಟುಬಿಟ್ಟಿದ್ದೀನಿ ನಾನು. ಈಗ ಪಲಾವು ಅದೆಲ್ಲ ಮಾಡೋದು ಬಿಟ್ಬಿಟ್ಟಿದ್ದೀನಿ ನಾನು. ಯಾಕಂದರೆ ನಮ್ಮ ಮನೆಯವರು ತಿನ್ನೋದಿಲ್ವ ಬೆಳಗ್ಗೆ, ಇನ್ನೇನು ಸಂಜೆ ಮಾಡಿದ್ರೆ ತಿಂತಾರೆ. ಆದರೆ ಸಂಜೆ ನಾವು ಸ್ವಲ್ಪ ಈಗ ಊಟ ಮಾಡೋದು ಕೂಡ ಕಡಿಮೆ ಮಾಡಿಬಿಟ್ಟಿದ್ದೀವಲ್ಲ, ಹಾಗಾಗಿ ಪಲಾವೆಲ್ಲ ಮಾಡೋದೇ ಇಲ್ಲ. ಅದೇ ಒಂದು ಯಾವಾಗಾದರೂ ಒಂದೊಂದು ಸಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನ ಊಟಕ್ಕಾದರೂ ಪಲಾವು, ಮೊಸರು ಬಜ್ಜಿ, ಎರಡು ಚಪಾತಿ ಮಾಡಿಕೊಂಡು ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಡುಗೆಗಳೇ ಮರ್ತೋಗ್ಬಿಡುತ್ತೇನೋ ಅನ್ನೋ ಭಯ ಆಗ್ತಾಯಿದೆ ನನಗೆ. ಕ್ಯಾಪ್ಸಿಕಮ್ ಇತ್ತು ಹಳೇದೊಂದು, ಅದನ್ನೇ ಅದನ್ನು ಹಾಕೋಣ ಅಂತ ತೆಗ್ದಿದ್ದೀನಿ. ಕ್ಯಾಪ್ಸಿಕಮ್ ಏನಂದರೆ ಎಲ್ಲ ತರಕಾರಿ ಜೊತೆಗೆ ಬೇಯಿಸಬಾರ್ದು, ಅದನ್ನು ಎಕ್ಸ್ಟ್ರಾ ಹಾಗೆ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದು ತುಂಬ ಬೆಂದರೆ ಅದೊಂಥರ ಟೇಸ್ಟ್ ಅಷ್ಟು ಚೆನ್ನಾಗಿರೋದಿಲ್ಲ. ಇಲ್ಲಿ ನಮ್ಮ ರಿಪ್ಪನ್ಪೇಟೆಯಲ್ಲಿ ಎಲ್ಲ ಕಲರ್ದು ಸಿಗುತ್ತಲ್ವ, ಆ ಕಲ್ ಆ ಥರ ಯಾವುದೂ ಕಲರ್ ಸಿಗೋಲ್ಲ. ಸಿಗೋದಿದು ಒಂದೇ ಹಸಿರು ಕಲರ್ ಒಂದೇ, ಹಳದಿ ಕೆಂಪು ಆ ಥರದ್ದು ಯಾವ ಕಲರು ಸಿಗೋಲ್ಲ. ಶಿವಮೊಗ್ಗದಲ್ಲಿ ಸ್ಪಾರಲ್ಲಿ ಒಂದೊಂದು ಸಲ ಇರುತ್ತೆ, ಆದರೆ ಆ ರೇಟ್ ನೋಡಿದ್ರೆ ತರೋದೇ ಬೇಡ ಅಂತ ಅನಿಸುತ್ತೆ, ಅಷ್ಟಿರುತ್ತೆ ರೇಟು. ನೋಡೋಣ ಯಾವಾಗಾದರೂ ಒಂದು ಸಲ ತರೋಣ ಅಂತ. ಅದು ಟೇಸ್ಟ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಇದು ಅಷ್ಟೇ ಸ್ವಲ್ಪ ಚಪ್ಪೆ ಚಪ್ಪೆ ಥರ ಇರುತ್ತೆ. ನಮ್ಮ ಮನೇಲಿ ಮಕ್ಳಿಗೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಶ್ರೇಯುಗೆ ಗೋಬಿಗೆ ಹಾಕಿದ್ರೆ ತಿಂತಿದ್ದ, ಬಾಕಿ ಈ ಥರ ಗ್ರೇವಿಗೆಲ್ಲ ಹಾಕಿದ್ರೆ ತಿನ್ನೋದಿಲ್ಲ ಅವನು, ಹಾಗೆ ತೆಗೆದು ಇಡ್ತಿದ್ದ. ಆದರೆ ಅವನು ಗೋಬಿಗೆ ಹಾಕಿದಾಗ ಅದಕ್ಕೆಲ್ಲ ಹಿಡ್ದಿರೋದಲ್ಲ, ಆವಾಗ ತುಂಬ ಇಷ್ಟಪಟ್ಟು ತಿಂತಾಯಿದ್ದ. ಎಲ್ಲ ತರಕಾರಿಗಳನ್ನ ಹಾಕಿ ಮಾಡ್ತಾಯಿದ್ದೀನಿ. ಮಿಕ್ಸು ವೆಜಿಟೇಬಲ್ ಸಾಗು ಮಾಡೋಣ ಅಂತ ಆಲೂಗಡ್ಡೆ, ಬೀನ್ಸು ಮತ್ತು ಕ್ಯಾರೆಟ್ ಎಲ್ಲ ಥರ ತರಕಾರಿ ಹಾಕಿ ಮಾಡ್ತಾಯಿದ್ದೀನಿ. ಚೆನ್ನಾಗಾಗುತ್ತೆ ಇದು. ಇದಕ್ಕೆ ನವಿಲು ಕೋಸು ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನನ್ನ ಹತ್ರ ನವಿಲು ಕೋಸು ಇರಲಿಲ್ಲ, ಹಾಗಾಗಿ ಹಾಕಲಿಲ್ಲ. ನೀವು ನೋಡ್ಬೋದು, ಮದುವೆ ಮನೆಗಳಲ್ಲಿ ಮಾಡಿದಾಗ ನವಿಲು ಕೋಸು ಹಾಕೇ ಹಾಕ್ತಾರೆ. ಅದು ಹಾಕಿದಾಗ ಏನೋ ಒಂಥರ ಘಮನೂ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಇರುತ್ತೆ. ತರಕಾರಿಗಳಿಗೆಲ್ಲ ನಾನು ಉಪ್ಪು ಹಾಕಿ ಬೇಯೋದಕ್ಕೆ ಹಾಕಿದ್ದೀನಿ. ಹಾಗೆ ಈಗ ಸಾಗುಗೆ ರುಬ್ಬೋದಕ್ಕೆ ಕಾಯಿ ತುರಿ, ಸ್ವಲ್ಪ ಹಸಿಮೆಣಸು, ಹಾಗೆಯೇ ಸೋಂಪಿನ ಕಾಳು, ನಾನು ಸ್ವಲ್ಪ ಗೋಡಂಬಿ ಕೂಡ ಹಾಕ್ತಾ ಇದ್ದೀನಿ, ಅಂದರೆ ಗೋಡಂಬಿ ಪುಡಿನ, ಸ್ವಲ್ಪ ಬಿಳಿ ಎಳ್ಳು ಹಾಕಿದ್ದೀನಿ, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪನೇ ಸ್ವಲ್ಪ ಪುಟಾಣಿ ಹಾಕಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ನಾನು ತುಂಬ ಥರ ಮಾಡ್ತೀನಿ. ಅದರಲ್ಲಿ ಇದು ಕೂಡ ಒಂದು ಸ್ವಲ್ಪ ವೈಟ್ ವೆಜ್ ಕುರ್ಮಾ ಅಂತಾರಲ್ವ, ಆ ಥರ ಬರುತ್ತೆ ಇದು. ಕೊತ್ತಂಬರಿ ಸೊಪ್ಪು ಹಾಗೆಯೇ ಪುದೀನ ಕೂಡ ಹಾಕಿ ರುಬ್ಬೋದು. ಅದೊಂಥರ ಗ್ರೀನ್ ಕಲರ್ ಬರುತ್ತೆ, ಆದರೆ ಈ ವೈಟ್ ಕಲರ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ ಹಾಗೆಯೇ ಸ್ವಲ್ಪ ಬೆಣ್ಣೆ ಕೂಡ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವತ್ತು ನಾನು ಹಾಕಲಿಲ್ಲ, ಶ್ರೇಯು ಇದ್ದಿದ್ದರೆ ಹಾಕ್ತಾ ಇದ್ದೆ. ಆಮೇಲೆ ಸ್ವಲ್ಪ ಸಾಸಿವೆ, ಹಾಗೆ ಪಲಾವ್ ಎಲೆ, ಒಂದು ಸ್ವಲ್ಪ ಚಕ್ಕೆ ಹಾಕಿದ್ದೀನಿ. ಹಾಗೆ ಈರುಳ್ಳಿ, ಸ್ವಲ್ಪ ಪನ್ನೀರನ್ನ ಕೂಡ ಹಾಕ್ತಾ ಇದ್ದೀನಿ. ಆನಂತರ ನಾನು ಕ್ಯಾಪ್ಸಿಕಮ್ನ ಕೂಡ ಹಾಕಿ ಚೂರೇ ಚೂರು ಉಪ್ಪು ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆವಾಗ ಚೆನ್ನಾಗಿರುತ್ತೆ. ತರಕಾರಿಗಳ ಜೊತೆಗೆ ಬೇಯೋದಕ್ಕೆ ಹಾಕಿದ್ರೆ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಪನ್ನೀರು ನಂಗೆ ಅಷ್ಟು ಇಷ್ಟ ಆಗಿಲ್ಲ. ನಾನು ಅವತ್ತು ಸಾಗರದಿಂದ ತಂದಿದ್ದೆಲ್ಲ ಅದೇ ಪನ್ನೀರು, ಅದನ್ನು ಖಾಲಿ ಮಾಡೋಣ ಅಂತ ಒಂದು ನಾಲ್ಕು ಹಾಕಿದ್ದೀನಿ. ಇನ್ನೂ ಕೂಡ ಇದೆ. ಅದರಲ್ಲಿ ಏನೂ ಇಲ್ಲ, ಒಂಥರ ಜಿಗುಟು ಥರ ಇದೆ.
ಈ ಗ್ರೇವಿ ಎಲ್ಲ ಮಾಡಬೇಕಿದ್ರೆ ಅದನ್ನು ರುಬ್ಬೋದಕ್ಕೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನೊಂದು ವೀಡಿಯೋದಲ್ಲಿ ನೋಡಿದ್ದೆ. ನೋಡೋಣ, ಇನ್ನೊಂದು ಸಲ ಯಾವಾಗಾದರೂ ಮಾಡಿದಾಗ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ರುಬ್ಬಿರೋ ಮಿಶ್ರಣನ ಇದಕ್ಕೆ ನಾನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಬಾಡಿಸ್ಬೇಕು. ನಾನು ಒಗ್ಗರಣೆ ಹಾಕ್ದಲ್ಲ, ಆ ಟೈಮಲ್ಲಿ ಬೇಕಿದ್ದರೆ ನೀವು ಒಂದು ನಾಲ್ಕು ಎಸಳು ಪುದೀನ ಕೂಡ ಹಾಕ್ಬೋದು. ನಾನು ಇದ್ದರೆ ಹಾಕ್ತೀನಿ, ನನ್ನ ಹತ್ರ ಈಗ ಪುದೀನ ಗಿಡ ಇಲ್ಲೇ ಇಲ್ಲ. ಅದು ಒಂಥರ ಎಲ್ಲ ಹುಳ ಹತ್ತದಂಗೆ ಆಗಿಬಿಟ್ಟಿದೆ. ಚೂರೇ ಚೂರು ಗರಂ ಮಸಾಲ ಹಾಕ್ತಾಯಿದ್ದೀನಿ, ಅದು ಟೇಸ್ಟು ಚೆನ್ನಾಗಿ ಆಗಲಿ ಅಂತೇಳಿ. ಹಾಕಿದರೂ ಹಾಕ್ಬೋದು, ಬಿಟ್ಟರೂ ಬಿಡಬಹುದು. ತುಂಬಾ ಚೆನ್ನಾಗಾಗುತ್ತೆ, ಖಂಡಿತ ಇದನ್ನು ಟ್ರೈ ಮಾಡಿ. ನಾನು ತುಂಬ ಥರ ಮಾಡ್ತೀನಿ, ನನಗೆ ತುಂಬ ಇಷ್ಟ ಆಗಿರೋದು ಇದು. ಏನು ಇದರಲ್ಲಿ ಹೆಚ್ಚಿಗೆ ಮಸಾಲ ಇರೋದಿಲ್ಲ, ತುಂಬ ಮೈಲ್ಡಾಗಿರುತ್ತೆ. ಚಪಾತಿಗೂ ಚೆನ್ನಾಗಾಗುತ್ತೆ. ದೋಸೆಗೆ ಮಾಡ್ಕೊಳ್ಳಿ ಇದನ್ನು, ತುಂಬ ಚೆನ್ನಾಗಿತ್ತೆ. ನಾನು ಒಂದು ಸಲ ಮಾಡಿದ್ದೆ, ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗಿಬಿಟ್ಟಿತ್ತು. ಇದು ದೋಸೆಗೆ ಭಾಳ ಚೆನ್ನಾಗಾಗುತ್ತೆ ಅಂತ ಹೇಳ್ತಾಯಿದ್ರು. ಆ ಮಸಾಲ ಎಲ್ಲ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಎಣ್ಣೆ ಬಿಡೋ ತನಕ ಚೆನ್ನಾಗಿ ಕುದಿಸ್ಕೊಬೇಕು. ಆ ನಂತರ ನಾನು ಬೇಯಿಸಿರೋ ತರಕಾರಿಗಳನ್ನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಗೋಡಂಬಿ ಮತ್ತು ಏನದು ಪುಟಾಣಿ ಹಾಕಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ ಅದು. ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಬೇಕಾಗುತ್ತೆ. ನೀವು ಕೆಟಲಲ್ಲಿ ಬಿಸಿ ಮಾಡೋದಕ್ಕಿಟ್ಟರೆ ಅದು ಯಾವಾಗ ಗಟ್ಟಿ ಆಗುತ್ತೋ ಆವಾಗ ಬಿಸಿ ಬಿಸಿ ನೀರನ್ನು ಹಾಕಿದ್ರೆ ಬೇಗ ಬೇಗ ಆಗಿಬಿಡುತ್ತೆ. ಹಾಗೆಯೇ ಇವತ್ತು ನಮ್ಮ ಮನೆಯವರು ಇರೋದಿಲ್ಲ, ಅವರು ನಮ್ಮೂರಿಗೆ ಹೋಗ್ತಾರೆ. ಊರಿಗೆ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಏನಿದೆ ಅಂತ ಆಮೇಲೆ ಹೇಳ್ತೀನಿ. ಹಾಗಾಗಿ ನಾನು ಅಡುಗೆನ ಕೂಡ ಬೇಗ ಬೇಗ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಕೂಡ ಅಷ್ಟೇ, ಸಾಂಬಾರು ಸ್ವಲ್ಪ ಇದೆ. ನಮ್ಮ ಮನೆಯವರು ಅಲ್ಲೇ ಸಾಗರದಲ್ಲಿ ಊಟ ಮಾಡ್ತಾರೋ ಅಥವಾ ಮತ್ತೆ ಬಂದು ಊಟ ಮಾಡ್ತಾರೋ ಅನ್ನೋದು ಗೊತ್ತಿಲ್ಲ, ಹಾಗಾಗಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹರೀಶ ಬಂದಾಗಿಂದ ಏನಪ್ಪ ಅಂದರೆ ದಿನ ಸಂಜೆ ಅಡುಗೆ ಮಾಡೋದಾಗಿದೆ ನಂದು. ಅವನು ಎಲ್ಲಾದರೂ ಮಧ್ಯಾಹ್ನ ಊಟಕ್ಕಿಲ್ಲ ಅಂದರೆ ಯಾವಾಗಲೂ ಸಂಜೆ ಅಡುಗೆ ಮಾಡ್ತೀನಿ. ಮಧ್ಯಾಹ್ನ ಏನಿರುತ್ತೋ ಅದನ್ನೇ ಊಟ ಮಾಡಿಬಿಡ್ತೀವಿ.
ಏನಪ್ಪ ಅಂದರೆ ನನಗೆ ತುಂಬ ದಿನದಿಂದ ಹೇರ್ ಫಾಲ್ ಆಗ್ತಾಯಿತ್ತು. ಹೇರ್ ಫಾಲ್ ಆಗೋದಂದರೆ ತುಂಬ ಹೆದರಿಕೆ ಆಗೋ ಥರ ಹೇರ್ ಫಾಲ್ ಆಗ್ತಾಯಿತ್ತು. ಹಾಗೆಯೇ ಹೇರ್ ಡ್ಯಾಮೇಜ್ ಕೂಡ ಆಗಿತ್ತು. ಹೇರಲ್ಲಿ ನಿಮಗೆ ಒಂಥರ ಈಗ ನೋಡಿ ನನ್ನ ಕೂದಲು ಎಷ್ಟು ಶೈನಿಂಗ್ ಶೈನಿಂಗ್ ಇದೆ, ಈ ಥರ ಇರಲೇ ಇಲ್ಲ, ತುಂಬ ಡಲ್ ಥರ ಆಗಿಬಿಟ್ಟಿತ್ತು. ನಾನು ತುಂಬ ಹೋಮ್ ರೆಮಿಡಿಗಳನ್ನ ಯೂಸ್ ಮಾಡಿದೆ. ಮೆಂತೆ ಆಗಲಿ, ದಾಸವಾಳ ಸೊಪ್ಪಾಗಲಿ, ಆ ಥರದ್ದೆಲ್ಲದನ್ನು ರುಬ್ಬಿ ಪ್ಯಾಕ್ ಮಾಡಿ ಹಚ್ಕೊಳ್ಳೋದು, ಆ ಥರ ಎಲ್ಲ ಎಲ್ಲದನ್ನು ಟ್ರೈ ಮಾಡಿದೆ. ಆದರೆ ಯಾವುದ್ರಲ್ಲೂ ನಂಗೆ ಒಳ್ಳೆಯ ರಿಸಲ್ಟ್ ಕೊಡಲಿಲ್ಲ. ತುಂಬ ಹೇರ್ ಫಾಲ್ ಆಗ್ತಾಯಿತ್ತು. ಇವಾಗ ನೋಡ್ಬೋದು ನಿಮಗೆ, ನೀವು ನೋಡ್ಬೋದು ಈಗ ನನ್ನ ಕೂದಲು ಎಷ್ಟು ದಪ್ಪ ಆಗಿ ಬಂದಿದೆ ಅಂತ ಹೇಳಿ. ವಾಲ್ಯೂಮ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಹೊಸದಾಗಿ ಕೂದಲುಗಳು ಕೂಡ ನೋಡಿ ಬರ್ತಾ ಇದೆ ಇವಾಗ. ಇದಕ್ಕೆಲ್ಲ ಏನಪ್ಪ ಕಾರಣ ಅಂತ ಅಂದರೆ ಮಿಸ್ಟೇಕ್ ಲಿವಿಂಗ್ ಅವ್ರದ್ದು ರೋಸ್ಮೆರಿ ಹೇರ್ ಗ್ರೋತ್ ಸೆರಮ್ ಅಂತ ಹೇಳಿ ತುಂಬ ಒಳ್ಳೆ ಪ್ರಾಡಕ್ಟ್ ಇದು. ಇದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿದಾಗಿಂದ ನನ್ನ ಹೇರ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಾಗಿದೆ. ಹಾಗೆಯೇ ಹೇರ್ ವಾಲ್ಯೂಮ್ ಕೂಡ ಜಾಸ್ತಿ ಆಗಿದೆ. ಮತ್ತು ಹೇರ್ಗೆ ಒಂದು ನೋಡಿ ಶೈನಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿದೆ.
ಈ ಹೇರ್ ಸಿರಮ್ನ ಹೇಗೆ ಯೂಸ್ ಮಾಡ್ತೀನಿ ಅಂದರೆ ಸ್ಕ್ಯಾಲ್ಪ್ಗೆ ನಾನು ಈ ಥರ ಹಚ್ಬಿಟ್ಟು ಈವನ್ಲಿ ಇದನ್ನು ಮಸಾಜ್ ಮಾಡ್ತೀನಿ ಒಂದು ಟೂ ತ್ರೀ ಮಿನಿಟ್ಸ್ ತನಕ.
ಇದರ ವಾರದಲ್ಲಿ ಒಂದು ಎರಡರಿಂದ ಮೂರು ಸಲ ಈ ಥರ ಅಪ್ಲೈ ಮಾಡೋದ್ರಿಂದ ಕೂದಲಿಗೆ ಒಳ್ಳೆ ನರಿಷ್ಮೆಂಟ್ ಸಿಗುತ್ತೆ. ಹಾಗೆಯೇ ಇದು ಬೇಗ ಅಬ್ಸರ್ವ್ ಕೂಡ ಮಾಡುತ್ತೆ. ಹಾಗೆಯೇ ಇದು ತುಂಬ ಒಳ್ಳೆ ರಿಸಲ್ಟನ್ನು ಕೂಡ ನಿಮಗೆ ಆದಷ್ಟು ಬೇಗನೆ ಕೊಡುತ್ತೆ. Mystic Living rosemary hair growth ಸೆರಮಲ್ಲಿ ಇದು ಹನ್ನೊಂದು ಟೈಮ್ ನರಿಷ್ಮೆಂಟ್ ಇರುತ್ತೆ. ಹಾಗೆಯೇ ಇದರಲ್ಲಿ ತ್ರೀ ಟೈಪ್ ಆಫ್ ಆ್ಯಕ್ಷನ್ ಕೂಡ ಇರುತ್ತೆ. ಇದು ಹೇರ್ ಗ್ರೋತ್ ಆಗೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. Promote hair growth and reduce hair fall. Hair fall ಕೂಡ ತುಂಬಾ ಕಡಿಮೆ ಆಗುತ್ತೆ. ನೋಡ್ಬೋದು, ಪ್ಯಾಕೇಜಿಂಗ್ ಕೂಡ ತುಂಬಾ ಚೆನ್ನಾಗಿ ಆಗಿ ಬಂದಿರುತ್ತೆ. ಇದು ಪ್ಲ್ಯಾಂಟ್ ಬೇಸ್ಡ್ ಆಗಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇದರಲ್ಲಿ ಯಾವುದೇ ರೀತಿಯಾಗಿರೋ ಸೈಡ್ ಎಫೆಕ್ಟ್ ಆಗಲಿ ಯಾವುದೇ ರೀತಿ ಇರೋದಿಲ್ಲ. ಮತ್ತು ಇದು ತುಂಬ ಜಿಡ್ಡು ಜಿಡ್ಡಾಗಿ ಕೂಡ ಇರೋದಿಲ್ಲ. ಆರಾಮಾಗಿ ನೀವು ಸ್ಕ್ಯಾಲ್ಪ್ಗೆ ಹಚ್ಕೊಂಡು ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಒಂದು ಸ್ವಲ್ಪ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ನೋಡ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಕೈಗೆ ಹಾಕಿಬಿಟ್ಟು ಯಾವುದೇ ರೀತಿಯಾಗಿರೋ ಅಂಟಂಟು ಥರ ಏನೂ ಇರೋದಿಲ್ಲ. ಆರಾಮಾಗಿ ಇದನ್ನು ನೀವು ತಲೆಗೆ ಹಚ್ಕೋಬೋದು. ನಿಮಗೆ ಯಾರಿಗಾದರೂ ಈ ಥರ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ ನೀವು, ನಾನು ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕನ್ನ ಕೂಡ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಇದನ್ನು ಬೈ ಕೂಡ ಮಾಡ್ಬೋದು. ನನಗಂತೂ ತುಂಬಾ ಹೆಲ್ಪ್ ಆಗಿದೆ. ನಿಮಗೂ ಯಾರಿಗಾದರೂ ಈ ಥರ ಪ್ರಾಬ್ಲಮ್ ಇದ್ದರೆ ಹೆಲ್ಪ್ ಆಗುತ್ತೆ ಅಂತ ನಾನು ಇದನ್ನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಮಾಡಿಸ್ಬೇಕಾಗಿತ್ತು. ನಮ್ಮನೆಯವರಿಗೆ ಗೋಧಿ ತನ್ನಿ ಅಂತ ಹೇಳಿದ್ದೆ. ಅವತ್ತು ತಂದಿರೋ ಗೋಧಿ ಹಿಟ್ಟೆ ಇಲ್ಲಿ ತನಕ ಆಯಿತು. ಇದಿಷ್ಟು ಗೋಧಿ ಮನೇಲಿತ್ತು. ಈಗ ಅದನ್ನು ಕೂಡ ಹಾಕಿ ಈಗ ಗೋಧಿ ಹಿಟ್ಟನ್ನು ಮಾಡಿಸ್ಬೇಕು. ಎಷ್ಟು ದಿನ ಆಗಿತ್ತು ಗೊತ್ತಾ ಗೋಧಿ ಹಿಟ್ಟು ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ. ಬರೀ ಪ್ಯಾಕೆಟ್ ಗೋಧಿ ಹಿಟ್ಟು ತರೋದು ಉಪಯೋಗಿಸೋದು ಆಗಿದೆ. ನನಗೆ ಅಷ್ಟು ಪ್ಯಾಕೆಟ್ ಗೋಧಿ ಹಿಟ್ಟು ಅಷ್ಟು ಇಷ್ಟ ಆಗೋದಿಲ್ಲ. ನನಗೆ ಮನೇಲೇ ಮಾಡಿಸಿರೋ ಗೋಧಿ ಹಿಟ್ಟು ಇಷ್ಟ ಆಗುತ್ತೆ. ನಾವು ಮನೇಲೇ ಮಾಡಿಸಿರ್ತೀವಲ್ಲ ಗೋಧಿ ಹಿಟ್ಟು, ಎಷ್ಟು ರುಚಿ ಇರುತ್ತೆ ಗೊತ್ತಾ? ನೀವು ಚಪಾತಿನ ಬರೀ ಬಾಯಲ್ಲೇ ತಿಂದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಆ ಗೋಧಿ ಅಂಶ ಸಿಗುತ್ತೆ. ಆ ಕೊಂಡಿರೋ ಹಿಟ್ಟಲ್ಲಿ ಒಂಥರ ಗೋಧಿ ಅಂತ ಅನ್ಸೋದೇ ಇಲ್ಲ ಅದು. ನಮ್ಮನೆಯವ್ರು ಯಾವಾಗಲೂ ಹೇಳ್ತಿರ್ತಾರೆ ಅದು ಒಳ್ಳೇದಲ್ಲ ಗೋಧಿ ಹಿಟ್ಟು ಹಿಟ್ಟು ಅಂತ. ತನ್ನಿ ತನ್ನಿ ಅಂತ ಹೇಳಿ ಹೇಳಿ ಸಾಕಾಯಿತು. ಅಂತೂ ಇಂತೂ ಇವತ್ತು ಗೋಧಿ ಮನೆಗೆ ಬಂದಿದೆ. ಇವತ್ತು ಮಾಡ್ಸೋಕೆ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಇನ್ನು ನಾಳೆ ಕತೆ ಆಗುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕು.
ಸಿಹಿಗಂಚಿ ಬಿಡಿಸ್ಕೊಡಿ ಕೊಡಿ ಅಂತ ಹೇಳಿ ಹೇಳಿ ಸಾಕಾಗಿತ್ತು. ಇವತ್ತು ನಮ್ಮನೆಯವರು ಸಿಹಿಗಂಚಿನ ಬಿಡಿಸಿ ಕೊಡ್ತಾ ಇದ್ದಾರೆ. ನಂಗೆ ಈ ಥರ ಬಿಡಿಸೋದು ಅಂತ ಗೊತ್ತಿರಲಿಲ್ಲ. ನಮ್ಮಲ್ಲಿ ಬೇರೆ ಥರ ಬಿಡಿಸ್ತಾರೆ, ನಮ್ಮನೆಯವರೇ ಒಂಥರ ಬಿಡಿಸ್ತಾ ಇದ್ದಾರೆ. ಆದರೆ ಇದೇ ಒಂಥರ ಈಸಿ ಮೆಥಡ್ ಅಂತ ಅನ್ನಿಸ್ತು. ಈ ದಾಳಿಂಬೆ ಎಲ್ಲ ಬಿಡಿಸ್ತಾರೆ ಗೊತ್ತಾ, ಮಧ್ಯೆ ಒಂದೊಂದು ಗೆರೆ ಎಳೆದ್ಬಿಟ್ಟು ಅದನ್ನು ಬಿಡಿಸ್ತಾ ಇದ್ದರು. ನಮ್ಮನೆಯವ್ರು ಬಿಡಿಸಿದ್ದೆ ನಂಗೆ ಒಂಥರ ಖುಷಿ ಅಂತ ಅನ್ನಿಸ್ತು. ನೋಡಿ ಎಷ್ಟು ಚೆನ್ನಾಗಿ ಬಿಡಿಸ್ತಾ ಇದ್ದಾರೆ ಅಂತ ಹೇಳಿ. ಬಿಡಿಸೋದಲ್ಲ, ಹೆಚ್ಚುತ್ತಾ ಇದ್ದಾರೆ. ಅವ್ರಿಗೆ ನೆನಪಿಲ್ಲ ಅಂತ ಇದನ್ನು ತಿಂದಿದ್ದು. ಆಮೇಲೆ ನಾನೇನು ಮಾಡಿದೆ ಅಂದರೆ ಅವ್ರಿಗೆ ಒಂಚೂರು ಉಪ್ಪು ಮತ್ತು ಖಾರ ಎಲ್ಲ ಹಾಕಿ ಕೊಟ್ಟೆ. ನನಗಂತೂ ತುಂಬ ಇಷ್ಟ ಆಯಿತು ಇದು, ತುಂಬ ಚೆನ್ನಾಗಿ ಕೂಡ ಇತ್ತು. ನೆನ್ನೆದು ಸ್ವಲ್ಪ ಸಾರಿತ್ತು, ಅದನ್ನು ಕೂಡ ಬಿಸಿ ಮಾಡಿದೆ. ಈಗ ಬೇರೆ ಬೌಲಿಗೆ ಹಾಕ್ತಾಯಿದ್ದೀನಿ. ಆಲೂಗಡ್ಡೆ ಮತ್ತು ಬೀನ್ಸ್ ಹಾಕಿ ಸಾಂಬಾರು ಇತ್ತು. ಅವ್ರೇನಾದರೂ ಬರ್ತೀನಿ ಅಂತ ಅಂದರೆ ಒಂಚೂರು ದಾಲ್ ಥರ ಏನಾದರೂ ಮಾಡ್ತೀನಿ, ಇಲ್ಲ ಅಂದರೆ ಇದೇ ಇದೆ. ಹಾಗೆ ಗೋ ಚಪಾತಿ ಹಿಟ್ಟು ಕೂಡ ಇದೆ, ಅಂದರೆ ಪೂರಿ ಹಿಟ್ಟು ಕೂಡ ಇದೆ. ಇವತ್ತು ಒಂದು ಹೊಸ ದಾಸವಾಳ ಹೂ ಬಿಟ್ಟಿತ್ತು, ನೋಡ್ಬೋದು. ಕೆಂಪಿದೆ ಇದು, ಅಮ್ಮನ ಮನೆಯಲ್ಲಿ ಬಿಡುತ್ತೆ ಇದು, ತುಂಬ ಬಿಡುತ್ತೆ. ಹಾಗೆಯೇ ನಮ್ಮ ಗಿಡದಲ್ಲಿ ಕೂಡ ಒಂದು ಹೂವು ಆಗಿತ್ತು. ನನಗೆ ಖುಷಿ ಆಯಿತು, ಎಷ್ಟು ಸಣ್ಣ ಗಿಡದಲ್ಲೇ ಹೂ ಬಿಟ್ಟಿದೆ ಅಂತ. ಮುಂಚೆನೇ ಬಿಡಬೇಕಾಗಿತ್ತು, ಆದರೆ ಅದಕ್ಕೆ ಬರೀ ಹುಳ ಹತ್ತಿ ಗಿಡನೇ ಚೆನ್ನಾಗಾಗಿರಲಿಲ್ಲ. ಹಾಗೆಯೇ ನಮ್ಮನೆಯವರು ಕೂಡ ಸ್ನಾನ ಎಲ್ಲ ಮಾಡಿ ಹೊರಟಿದ್ರು. ಅಷ್ಟೊತ್ತಿಗೆ ನಾನು ಕೂಡ ಸ್ವಲ್ಪ ಕಾಳುಗಳನ್ನೆಲ್ಲ ಹಾಕೊಳ್ಳೋಣ ಅಂತ ತೆಗಿತಾ ಇದ್ದೆ. ಅಷ್ಟೊತ್ತಿಗೆ ಅವರೇ ಬಂದು ಹಾಕಿ ಕೊಟ್ಟರು.
Our hearts beat to the city streets. We began to feel the fire. We rise like tall buildings.
Harish ನಿನ್ನೆ ಬರಬೇಕಿದ್ರೆ ಸ್ವೀಟ್ ತೊಗೊಂಡು ಬಂದಿದ್ದ, ಮೈಸೂರು ಪಾಕು. ವೆಂಕಟೇಶ ಸ್ವೀಟ್ ಹಾಲಲ್ಲಿ ತುಂಬ ಚೆನ್ನಾಗಿತ್ತು, ಬಿಸಿ ಬಿಸಿ ಇತ್ತು, ಹಾಗೆ ತುಪ್ಪ ತುಪ್ಪ ಇತ್ತು. ಅವನಿಗೂ ತಿನ್ನಬೇಕು ಅಂತ ಅನಿಸಿತ್ತಂತೆ, ಹಾಗಾಗಿ ತಂದಿದ್ದ. ರಾತ್ರಿ ನಾವು ತಿಂದ್ವಿ.
ಈಗ ಅಮ್ಮಂಗೆ ಅದರಲ್ಲಿ ಒಂದು ಸ್ವಲ್ಪ ಹಾಕಿ ಕಳಿಸ್ದೆ ಒಂದು ಬಾಕ್ಸಲ್ಲಿ. ಅಮ್ಮ ವಾಪಸ್ ಅದರಲ್ಲೇ ನನಗೆ ಬೆಣ್ಣೆ ಹಾಕಿ ಕಳಿಸಿದ್ರು. ಹರೀಶನೂ ಹೋದ ಇವತ್ತು ನಮ್ಮ ಮನೆಯವ್ರ ಜೊತೆಗೆ, ನಾನಿಲ್ಲಿ ಏನು ಮಾಡಲಿ ಅಂತ ಹೇಳಿ ಅವನು ಅವ್ರ ಜೊತೆಗೆ ಹೋದ. ನನಗೂ ಊರಿಗೆ ಹೋಗೋಣ ಅಂತ ಅನಿಸಿತ್ತು. ತುಂಬ ದಿನ ಆಯಿತು ನಾನು ಶ್ರೇಯು ಹಾಸ್ಟೆಲಿಗೆ ಬಿಟ್ಟ ಮೇಲೆ ಒಂದು ವಾರ ಹೋಗಿ ಆರಾಮಾಗಿರೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಹರೀಶನೂ ಇದ್ದ ಅಲ್ಲ, ಹಾಗಾಗಿ ಹೋಗಲಿಲ್ಲ. ಹರೀಶ ಊರಿಗೆ ಹೋದ್ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಏನಾಗುತ್ತೋ ಗೊತ್ತಿಲ್ಲ. ಹಾಗೆ ಅಲ್ಲ, ಊರಿಗೆ ಯಾರಾದ್ರು ತವ್ರ ಮನೆಗೆ ಯಾರಾದರೂ ಹೊರಟರು ಅಂದರೆ ನನಗೂ ಹೋಗಬೇಕು ಅಂತ ಅನಿಸುತ್ತೆ. ನಮ್ಮ ಮನೆಯವ್ರು ಹರೀಶ ಇಲ್ಲದಿದ್ದರೆ ಕರ್ಕೊಂಡು ಹೋಗ್ತಿದ್ರೇನೋ ಗೊತ್ತಿಲ್ಲ. ಮತ್ತು ಹರೀಶನೂ ಹೊರಟ ಅಲ್ಲ, ಹಾಗಾಗಿ ಅವರಿಬ್ಬರು ಹೋದರು.
ಟೈಮ್ ಬಂದು ಹತ್ತು ಇಪ್ಪತ್ತ್ಮೂರು ಆಯಿತು. ವೀಡಿಯೋ ಒಂಚೂರು ಪಬ್ಲಿಷ್ ಮಾಡಬೇಕು. ನಮ್ಮ ಮನೆಯವರು ಇವತ್ತು ನಮ್ಮೂರಿಗೆ ಹೋದರು. ನಮ್ಮ ಮನೇಲಿ ಅಮ್ಮ ಕೆಲಸ ಮಾಡಿಸ್ತಾ ಇದ್ದಾರೆ ಮನೆ ಹತ್ರ ಎಲ್ಲ. ಸ್ವಲ್ಪ ಸವರ್ಸೋದು ಅದು ಇದು ಎಲ್ಲ ಕೆಲಸ ಇತ್ತಂತೆ, ಹಾಗೆ ಕೆಲಸದವರು ಇದ್ದಾರಂತೆ. ಅದಕ್ಕೆ ಫೋನ್ ಮಾಡಿದರು ಮೊನ್ನೆ, ಗೊಬ್ಬರ ತಂದು ಕೊಟ್ಟರೆ ಅತ್ಲಾಗ ಹಾಕಿ ಹೋಗ್ಬಿಡ್ತೀವಿ ಅಂತ ಹೇಳಿದ್ರು ಅಂತ. ಇವಾಗ ಗೊತ್ತಲ್ವಾ, ಕೆಲಸದವ್ರು ಹಿಡಿಯೋದೇ ಕಷ್ಟ. ಅವ್ರು ಬಂದಾಗ ನಾವೆಲ್ಲ ಕೆಲಸಗಳನ್ನೂ ಮಾಡ್ಕೋಬೇಕಾಗುತ್ತೆ. ಇನ್ನೂ ಆದರೂ ನಮ್ಮ ಅಮ್ಮಂಗೆ ಪೈಪ್ ಸುತ್ಸೋಕ್ಕಾಗಿರಲಿಲ್ಲ ಮೊನ್ನೆ. ಅದೇ ನಿನ್ನೆಯಿಂದ ಎರಡು ಮೂರು ದಿನ ಆಯಿತು ಕೆಲ್ಸಕ್ಕೆ ಬರ್ತಾ ಇದ್ದಾರಂತೆ, ಪೈಪೆಲ್ಲ ಸುತ್ತಿದ್ದಾರೆ ಅಂತ ಹೇಳ್ತಾಯಿದ್ರು. ಈ ಥರ ಮಳೆ ಹೋಗಿದ್ದು ನೋಡಿದ್ರೆ ಪೈಪ್ ಮತ್ತು ಬಿಚ್ಚ ಹಂತದಲ್ಲಿ ಇದ್ದರು ಎಲ್ಲರೂ. ಅಷ್ಟೊತ್ತಿಗೆ ಒಂಚೂರು ಮಳೆ ಶುರುವಾಯಿತು. ಆದರೂ ಅನ್ ಎಲ್ಲ ಕಡೆ ಮಳೆ ಆಗ್ತಿದೆ, ಅಷ್ಟು ನಮಗೆ ಮಳೆ ಆಗ್ತಾಯಿಲ್ಲ, ಒಟ್ಟು ಆಗ್ತಾಯಿದೆ ಅಷ್ಟೇ. ನಾನು ಈ ವಿಡಿಯೋ ಬರೋಷ್ಟೊತ್ತಿಗೆ ಜೋರಾಗಿ ಮಳೆನೂ ಆಗಿರ್ಬೋದು, ಯಾಕಂದರೆ ವೀಡಿಯೋಗಳು ನಂದು ಬರೋದು ಲೇಟ್ ಆಗುತ್ತಲ್ಲ, ಹಾಗಾಗಿ. ಮತ್ತೆ ಯಾರು ಇದಕ್ಕೊಂದು ಕಮೆಂಟ್ ಹಾಕ್ತೀರಾ? ಅದೇ ನಮ್ಮನೆಯವರು ಗೊಬ್ಬರ ಇಳ್ಸೋಕೆ ಹೋಗ್ತೀನಿ ಅಂತ ಹೇಳಿದ್ರಲ್ಲ ಹರೀಶ, ಮತ್ತು ನಾನು ಇಲ್ಲಿ ಎಂತ ಮಾಡಲಿ, ನಾನು ಬರ್ತೀನಿ ಅಂತ ನಮ್ಮನೆಯವ್ರ ಜೊತೆ ಹೋದ. ಓಮಿನಿಲೇ ಹೋದರು, ಓಮಿನಿಲೇ ಒಯ್ತೀನಿ ಅಂತ ಹೇಳಿದ್ರು ಗೊಬ್ಬರನ. ನಮ್ಮದು ಓಮಿನಿ ತೊಗೊಂಡಿದ್ದಕ್ಕೆ ಎಷ್ಟು ಏನದು ಬಾಡಿಗೆ ಗೀಡಿಗೆ ಎಲ್ಲ ಎಷ್ಟು ಉಳಿತಾಯ ಆಗುತ್ತೆ ಗೊತ್ತಾ? ಅದೇ ಗೊಬ್ಬರ ಇಳಿಸಿ ಬರ್ತಾರಂತೆ. ಅಮ್ಮ ಹಂಗೆ ಊಟಕ್ಕೆ ಬನ್ನಿ ಅಂತ ನಿನ್ನೆ ಫೋನ್ ಮಾಡಿದ್ರು. ಇಲ್ಲ ಇಲ್ಲ ಊಟಕ್ಕೆ ಹೋಗೋದಿಲ್ಲ ಅಂತ ಹೇಳ್ತಾಯಿದ್ರು. ಇಲ್ಲಿಗೂ ಊಟಕ್ಕೆ ಬರ್ತಾರ ಇಲ್ಲ ಗೊತ್ತಿಲ್ಲ. ನಾನು ಅದೇ ನಿನ್ನೆ ತಂದು ಸ್ವಲ್ಪ ಸಾಂಬಾರು ಇದೆಯಲ್ಲ, ನೀವು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರೆ ಫೋನ್ ಮಾಡಿರಿ, ದಾಲ್ ಮಾಡ್ತೀನಿ ಅಂತ ಹೇಳಿದೆ. ಇಲ್ಲಾಂದರೆ ಸಂಜೆ ಒಂದು ಸಲ ಅಡುಗೆ ಮಾಡೋಕ್ಕೆ ಚೆನ್ನಾಗಾಗುತ್ತೆ ಅಂತ. ಎಂತ ಮಾಡಿದ್ರು ಸುಮ್ಮನೆ ಉಳಿಯುತ್ತೆ, ಎರಡೆರಡು ದಿನ ಊಟ ಮಾಡಬೇಕಾಗುತ್ತೆ ಹಂಗೆ ಅಂತ ಹೇಳಿದ್ದೀನಿ. ನೋಡಬೇಕು, ನೋಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಸಾಗರದಲ್ಲಿ ಒಂದು ಮೆಸ್ ಇದೆ, ಅಲ್ಲಿ ಊಟ ಮಾಡಿ ಅಂತ ಹೇಳಿದೆ. ಚೆನ್ನಾಗಿರುತ್ತೆ ಊಟ ಮಾಡಿ ಅಂತ ಅಂದೆ. ಏನು ಮಾಡ್ತಾರೆ ಹರೀಶಂಗ ಹೊರಗಡೆ ಊಟ ಮಾಡೋದು ಸ್ವಲ್ಪ ಕಮ್ಮಿ, ನಾವು ಮನೆಗೆ ಬಂದು ಊಟ ಮಾಡೋದೇ ಜಾಸ್ತಿ. ಏನು ಮಾಡ್ತಾರೋ ಗೊತ್ತಿಲ್ಲ. ಮಾಡಿದ್ರೆ ಫೋನ್ ಮಾಡಿದ ಮೇಲೆ ಸಾರು ಮಾಡ್ತೀನಿ, ಸುಮ್ಮನೆ ಈಗ ಮಾಡೋದಿಲ್ಲ. ಅದೇ ವಿಡಿಯೋ ಪಬ್ಲಿಷ್ ಮಾಡೋಣ ಅಂತ ಮೇಲೆ ಬಂದೆ. ಹತ್ತುವರೆಗೆ ಮಾಡಬೇಕಲ್ವ, ಏನೂ ಕೆಲಸ ಮಾಡ್ಕೊಂಡಿಲ್ಲ. ಲ್ಯಾಪ್ಟಾಪ್ ಇಲ್ಲಿದೆ, ವಿಡಿಯೋನ ಮತ್ತು ಮೊಬೈಲಿಗೆ ಹಾಕ್ಕೋಬೇಕು, ಸುಮಾರು ಕೆಲಸ ಇದೆ, ಅದನ್ನೊಂಚೂರು ಮಾಡಿ ಹೋಗ್ತೀನಿ. ನೆಲ ಒರೆಸಿ ಆಗಿಲ್ಲ ಇದು. ಇಷ್ಟು ದಿನ ಇಷ್ಟು ಬೇಗ ಕೆಲಸ ಆಗ್ಬಿಡ್ತಿತ್ತು ಗೊತ್ತಾ, ಇವತ್ತು ಯಾಕೋ ಗೊತ್ತಿಲ್ಲ ಕೆಲಸನೇ ಒಂಥರ ಸಾಕ್ತಾನೆ ಇಲ್ಲ ಅನ್ನೋ ಥರ ಅನ್ನಿಸ್ತಾ ಇದೆ. ಇವತ್ತು ವಿಡಿಯೋ ಕೂಡ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡೆ, ಯಾಕೋ ಮಾಡಬೇಕು ಅಂತಲೂ ಅನ್ನಿಸ್ಲಿಲ್ಲ. ಆಮೇಲೆ ಮತ್ತೆ ಅದು ಬಿಟ್ಟರೆ ಬಿಟ್ಟೋಗ್ಬಿಡುತ್ತೆ ಅಂತ ಮತ್ತೆ ಹಾಗೆ ಶುರು ಮಾಡಿದೆ. ಪ್ರತಿದಿನವೂ ಅಷ್ಟೇ, ವಿಡಿಯೋ ಮಾಡಬೇಕಿದ್ರೆ ನಾನು ಅಂದ್ಕೊಳ್ಳೋದು ಅಯ್ಯೋ ಇವತ್ತು ವಿಡಿಯೋ ಮಾಡೋದು ಬೇಡ ಬೇಡ ಅಂತ ಅನ್ನೋದು, ಮತ್ತೆ ಹಾಗೆ ಶುರು ಮಾಡೋದು.
ಹಾಗೆಯೇ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ದೇವ್ರ ಪೂಜೆ ಕೂಡ ಆಯಿತು. ಆಮೇಲೆ ನಾನು ವೀಡಿಯೋನ ಮಾಡಲಿಲ್ಲ. ಆಮೇಲೆ ಹರೀಶ ಮತ್ತು ನಮ್ಮ ಮನೆಯವರು ಊಟಕ್ಕೆ ಬಂದರು. ಅವರು ಅಲ್ಲಿ ಮಸಾಲ ಮಂಡಕ್ಕಿ ತಿಂದು ನಮ್ಮನೇಲಿ ಏನೂ ಕುಡಿ ತಿನ್ನಲಿಲ್ಲ ಅಂತೆ, ಮಜ್ಜಿಗೆ ಕುಡ್ದು ಹಾಗೆ ಬಂದ್ರಂತೆ. ಅಮ್ಮ ಏನೇನು ಕೊಟ್ಟು ಕಳಿಸಿದ್ದಾರೆ ಅಂತ ವೀಡಿಯೋ ಮಾಡಲಿಲ್ಲ. ಒಂದು ಸ್ವಲ್ಪ ಬೆಂಡೆಕಾಯಿ ಬಿಟ್ಟಿತ್ತಂತೆ, ಆಮೇಲೆ ಬದನೆಕಾಯಿ, ಆಮೇಲೆ ಹಾಲು, ಮೊಸರು, ಬೆಣ್ಣೆ ಅದೆಲ್ಲ ಕಾಯಂ ಕೊಟ್ಟಿರ್ತಾರಲ್ಲ, ಹಾಗಾಗಿ ಪದೇ ಪದೇ ಏನು ತೋರಿಸೋದು ಅಂತ ತೋರಿಸ್ಲಿಲ್ಲ.
ಮಧ್ಯಾಹ್ನ ಅವರಿಬ್ಬರು ಊಟಕ್ಕೆ ಬರ್ತೀವಿ ಅಂದಮೇಲೆ ಹಾಗೆ ಒಂದು ಸ್ವಲ್ಪ ಬೇಳೆ ಸಾರು ಮಾಡಿದೆ, ದಾಲ್ ಮಾಡೋಣ ಅಂದ್ಕೊಂಡೆ. ಆಮೇಲೆ ಹಾಗೆ ಬೇಳೆ ಸಾರು ಮಾಡಿದೆ. ಇವತ್ತು ನಿಮ್ಮ ಜೊತೆ ಫುಲ್ ಡೇ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇದು ಸಂಜೆ ಸ್ವಲ್ಪ ಸಾರಿತ್ತಲ್ವ, ಹಾಗಾಗಿ ಚಪಾತಿ ಮಾಡಿ ಬೆಳಗ್ಗೆ ಪೂರಿ ಮಾಡಿರೋದ್ರಲ್ಲೇ ಹಿಟ್ಟಿತ್ತು, ಗೋಧಿ ಹಿಟ್ಟು.
ಅದಕ್ಕೇ ಎಲ್ಲರಿಗೂ ಎರಡೆರಡು ಚಪಾತಿ ಮಾಡಿ ಬೀಟ್ರೋಟು ಮತ್ತು ಅಲಸಂದಿ ಕಾಳು ಹಾಕಿಬಿಟ್ಟು ಪಲ್ಯ ಮಾಡೋಣ ಅಂತ ಅದನ್ನೇ ಮಾಡ್ತಾಯಿದ್ದೀನಿ. ಇವತ್ತು ನಿಮ್ಮ ಜೊತೆ ತುಂಬ ದಿನ ಆದಮೇಲೆ ಈ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ ಅನಿಸುತ್ತೆ. ಫುಲ್ ಡೇ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಮಾತ್ರ ವ್ಲಾಗ್ ಮಾಡ್ತಾಯಿದ್ದೆ, ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ವ್ಲಾಗ್ನ ಮಾಡ್ತಾಯಿದ್ದೀನಿ. ಬೀಟ್ರೋಟ್ ಅಂತೂ ಏನು ಚೆನ್ನಾಗಿತ್ತು ಗೊತ್ತಾ, ಆ ಕಲ್ಲರೇ ನೋಡಿ ಎಷ್ಟು ಚೆಂದ. ಕೆಲವೊಬ್ಬರು ಮೆಹಂದಿ ಕೂಡ ಈ ಬೀಟ್ರೋಟ್ ರಸನ ರುಬ್ಬಿ ಹಾಕ್ತಾರೆ. ನಾನು ನೋಡಬೇಕು, ಒಂದ್ಸಲ ಟ್ರೈ ಮಾಡಬೇಕು. ಕೆಲವೊಬ್ಬರು ಟೀ ಡಿಕಾಕ್ಷನ್ ಹಾಕಿ ಮಾಡ್ತಾರೆ. ನಾನು ಹೀಗೆ ಯೂಟ್ಯೂಬಲ್ಲಿ ನೋಡಿರೋದು. ಯಾರಾದರೂ ಈ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ಅಷ್ಟೆಲ್ಲ ಟೈಮ್ ಇರಲ್ಲಲ್ಲ, ನೀರಲ್ಲಿ ಕಲಸಿಡ್ತೀನಿ, ನೆಕ್ಸ್ಟ್ ಡೇ ಹಾಗೆ ತಲೆಗೆ ಹಚ್ಕೊಳ್ಳೋದು. ಅಂದರೆ ಒಂದು ಎರಡು ಗಂಟೆ ಬಿಡ್ತೀನಿ, ಆಮೇಲೆ ತಲೆ ಸ್ನಾನ ಮಾಡ್ತೀನಿ. ಎರಡರಿಂದ ಮೂರು ಗಂಟೆ ಬಿಟ್ಟರೆ ಚೆನ್ನಾಗಿ ಹತ್ತುತ್ತೆ. ಬೀಟ್ರೋಟ್ ನೋಡಿ ಎಷ್ಟು ಕೆಂಪಗಿದೆ, ಒಳ್ಳೆ ರಕ್ತ ಇದ್ದಂಗಿದೆ. ಯಾರಿಗಾದರೂ ಹಿಮೋಗ್ಲೋಬಿನ್ ಕಮ್ಮಿ ಇತ್ತು ಅಂದರೆ ಈ ಬೀಟ್ರೋಟ್ನ ಸ್ವಲ್ಪ ಜಾಸ್ತಿ ತಿನ್ನಿ. ಹಾಗೆ ಮೊಳಕೆ ಬರ್ಸಿರೋ ಕಾಳುಗಳನ್ನ ಕೂಡ ಜಾಸ್ತಿ ತಿನ್ನಿ. ಯಾಕಂದರೆ ನನಗೆ ಒಂದು ಸಲ ಹಾಗಾಗಿತ್ತು, ಒಂಬತ್ತಕ್ಕೋ ಎಂಟಕ್ಕೋ ಏನೋ ಬಂದುಬಿಟ್ಟಿತ್ತು ಹಿಮೋಗ್ಲೋಬಿನ್, ಹನ್ನೆರಡು ಹದಿಮೂರು ಹಿಂಗಿರಬೇಕು, ನನಗಷ್ಟು ಕಡಿಮೆ ಆಗಿಬಿಟ್ಟಿತ್ತು. ಆಮೇಲೆ ನಾನು ತುಂಬ ಬೀಟ್ರೋಟ್ ತಿಂತಾಯಿದ್ದೆ. ಆಮೇಲೆ ಮೊಳಕೆ ಬರ್ಸಿರೋ ಕಾಳುಗಳನ್ನ ಜಾಸ್ತಿ ತಿಂದೆ. ಡಾಕ್ಟ್ರೇ ನನಗೆ ಹೇಳಿದರು, ಸಾಗರದಲ್ಲಿ ಒಬ್ಬರು ಫಿಸಿಷಿಯನ್ ಇದ್ದರು, ಅವ್ರು ಇವಾಗ ಇಲ್ಲ ತೀರೋದ್ರು, ಬಸ್ ಸ್ಟ್ಯಾಂಡ್ ಎದುರುಗಡೆನೇ ಇದ್ದರು. ಅವ್ರ ಹೆಸರೇನೋ ಮರ್ತೋಗ್ಬಿಟ್ಟಿದೆ. ಪಾಪ ಅವರು ನನಗೆ ಈ ಥರದ್ದೆಲ್ಲ ಫುಡ್ದು ಇನ್ನು ಇದ್ದಿದ್ದನ್ನು ತಿಂದರೆ ಹಿಂಗಾಗತ್ತಮ್ಮ ಅಂತ ಹೇಳಿ ಎಷ್ಟು ಚೆನ್ನಾಗಿ ಹೇಳಿದರು ಗೊತ್ತಾ. ಚಿನ್ನಿ ಹುಟ್ಟಿ ಒಂದು ಎರಡು ವರ್ಷಕ್ಕೆ ಅನಿಸುತ್ತೆ, ತುಂಬ ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು ನನಗೆ. ಕಿಡ್ನಿ ಗಿಡ್ನಿ ಏನಾದ್ರು ಹೋಗಿದೆಯಾ ಅನ್ನೋ ಆ ಥರ ಆಗಿಬಿಟ್ಟಿತ್ತು ಒಂದು ಸಲ, ಕಾಲೆಲ್ಲ ದಪ್ಪ ಆಗೋದು ಆ ಥರ ಆಗಿಬಿಟ್ಟಿತ್ತು. ಆಮೇಲೆ ನೋಡಿದ್ರೆ ಹಿಮೋಗ್ಲೋಬಿನ್ ಕಮ್ಮಿ ಇತ್ತು. ಬೆಳಗ್ಗೆದು ಸಾಗು ಕೂಡ ಇದೆ. ಇವತ್ತು ಹಾಗೆಯೇ ಒಂದು ಪಾಟ್ ರೆಸಿಪಿ ಥರ ಅವತ್ತು ಮಾಡಿದ್ದೆ ಅಲ್ಲ, ಅದೇ ಥರ ಮಾಡ್ತಾ ಇದ್ದೀನಿ. ಆ ಕಡೆ ಚೂರೇ ಚೂರು ಅನ್ನಕ್ಕೆ ಇಟ್ಟಿದ್ದೀನಿ, ಯಾರಾದರೂ ಊಟ ಮಾಡೋರಿದ್ದರೆ ಮಾಡಲಿ ಅಂತ ಹೇಳ್ಬಿಟ್ಟು. ಯಾರೂ ಊಟ ಮಾಡಲಿಲ್ಲ, ಹರೀಶ್ ಒಬ್ಬನೇ ಒಂದು ಚೂರೇ ಊಟ ಮಾಡ್ದ. ನಾವೆಲ್ಲ ಎರಡೆರಡು ಚಪಾತಿ ತಿಂದು ಹಾಗೆ ಮಲಗಿದ್ವಿ.
Our hearts beat To the city streets.
ತುಂಬ ಚೆನ್ನಾಗಾಗುತ್ತೆ. ಯಾರಾದರೂ ಆಫೀಸಿಗೆ ಹೋಗೋರು ಅಥವಾ ಅರ್ಜೆಂಟ್ ಇರೋರಾದರೆ ಇದನ್ನು ಆರಾಮಾಗಿ ಮಾಡಬಹುದು. ಏನೂ ಇಲ್ಲ, ಬರೀ ಒಗ್ಗರಣೆ ಹಾಕಿದ್ದೀನಿ. ಆ ನಂತರ ಒಂದು ಬೀಟ್ರೂಟನ್ನು ಹೆಚ್ಚಿ ಹಾಕಿದ್ದೀನಿ. ಚೂರೇ ಚೂರು ಬೇಳೆ ಕೂಡ ಹಾಕ್ಬೋದು, ಹೆಸ್ರು ಕಾಳು ಕೂಡ ಹಾಕ್ಬೋದು. ನಿಮ್ಮಲ್ಲಿ ಏನೇನು ಕಾಳಿದೆ ಅದೆಲ್ಲದನ್ನು ಹಾಕಿ ಮಾಡಿ ಚೆನ್ನಾಗಿರುತ್ತೆ. ಇವತ್ತು ಬೌಡೆ ಕಾಳಿತ್ತು ನನ್ನ ಹತ್ರ, ಹಾಗಾಗಿ ಅದನ್ನು ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಹಾಗೆ ಸಾಂಬಾರು ಪುಡಿ, ಚೂರೇ ಚೂರು ಅಚ್ಚ ಖಾರದ ಪುಡಿ ಅಷ್ಟೇ, ಮತ್ತಿನ್ನೇನೂ ಇಲ್ಲ. ಸ್ವಲ್ಪ ಕಾಯಿ ತುರಿ ಹಾಕಿ ಚೂರೇ ನೀರು ಹಾಕಿ ಕುಕ್ಕರಲ್ಲಿ ಒಂದು ಮೂರಿಂದ ನಾಲ್ಕು ವಿಷಲ್ ಹೊಡೆಸಿದ್ರೆ ಸಾಕು. ಬೇಳೆ ಹಾಕಿದ್ರೆ ಒಂದೇ ವಿಷಲ್ ಸಾಕು. ನಾನಿವತ್ತು ಅಲಸಂದೆ ಕಾಳು ಹಾಕಿದ್ದೀನಲ್ಲ, ಹಾಗಾಗಿ ಒಂದು ನಾಲ್ಕು ವಿಷಲ್ ಹೊಡೆಸ್ದೆ. ಚೂರೇ ಚೂರು ಹುಣಸೆ ರಸ ಹಾಕಬೇಕು. ಆನಂತರ ಚೂರೇ ಬೆಲ್ಲ ಹಾಕಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಾಗಿತ್ತು. ಅಲಸಂದೆ ಕಾಳು ಕೂಡ ಅಷ್ಟೇ ಚೆನ್ನಾಗಿ ಬೆಂದಿತ್ತು. ಚೂರು ಬಿಸಿ ನೀರು ಹಾಕಿಬಿಟ್ರಂತೂ ನಿಮಗೆ ಬೇಗ ಕುಕ್ಕರ್ ವಿಷಲ್ಲು ಹೊಡೆಯುತ್ತೆ, ಬೇಗ ಕೂಡ ಬೆಂದಿರುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ. ನೀವು ಅನ್ನದ ಜೊತೆ ನಂಚ್ಕೊಳ್ಳೋದಕ್ಕೆ ಕೂಡ ಚೆನ್ನಾಗಿರುತ್ತೆ. ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಪಲ್ಯ ಅಂದಮೇಲೆ ಗೊತ್ತಲ್ವ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಯಾಕೋ ಗೊತ್ತಿಲ್ಲ, ಇವತ್ತು ನಂಗೆ ಒಂಥರ ಬೆಳಗ್ಗೆಯಿಂದ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇತ್ತು. ಯಾಕೆ ಅಂತ ಗೊತ್ತಿಲ್ಲ. ನಮ್ಮನೆಯವ್ರು ಊರಿಗೆ ಬಿಟ್ಟೋಗಿದ್ದಕ್ಕೋ ಏನಕ್ಕೋ ಗೊತ್ತಿಲ್ಲ. ಒಂದೊಂದು ಸಲ ಅನಿಸುತ್ತಲ್ವ ನಮಗೂ ಹೋಗಬೇಕು ಅಂತ, ಎಲ್ಲ ಬಿಟ್ಬಿಟ್ಟು ಆರಾಮಾಗಿ ಹೋಗಿ ಇರಬೇಕು ಅಂತ. ಅಮ್ಮ ಊರಿಂದ ಬೆಣ್ಣೆ ಕೊಟ್ಟು ಕಳಿಸಿದ್ರಲ್ವ, ಅದನ್ನೇ ಹಾಕಿ ಚಪಾತಿ ಮಾಡ್ತಾಯಿದ್ದೀನಿ. ಬೆಣ್ಣೆ ಹಾಕಿ ಚಪಾತಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ತುಂಬ ಸಾಫ್ಟಾಗಿರುತ್ತೆ ಮತ್ತು ರುಚಿನೂ ಕೂಡ ಚೆನ್ನಾಗಿರುತ್ತೆ. ಪಲ್ಯ ಏನು ಬೇಡ, ಸುಮ್ಮನೆ ಅದನ್ನೇ ನೀವು ರೋಲ್ ಮಾಡಿಕೊಂಡು ಬೇಕಿದ್ರೆ ಒಂಚೂರು ಸಕ್ಕರೆ ಉದಿಸ್ಕೊಂಡು ಕೂಡ ತಿನ್ಬೋದು. ಇವತ್ತು ಮಧ್ಯಾಹ್ನದ ಡಿನ್ನರ್ ನಮ್ಮದು ಚಪಾತಿ, ಹಾಗೆಯೇ ಬೀಟ್ರೋಟ್ ಪಲ್ಯ, ಅನ್ನ ಮತ್ತು ಸಾರು. ಪಲ್ಯ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನಂಗೆ ತುಂಬ ಇಷ್ಟ ಆಗುತ್ತೆ. ನಂಗೆ ಬೀಟ್ರೋಟ್ ಹೆಂಗಿದ್ರೂ ಇಷ್ಟ. ನಾನು ಒಬ್ಬಳೇ ಸಹಿ ಅನಿಸುತ್ತೆ ಬೀಟ್ರೋಟನ್ನು ಇಷ್ಟಪಡೋಳು. ಹಾಗೆಯೇ ಸ್ವಲ್ಪ ಸೌತೆಕಾಯಿ ಕೂಡ ತಂದಿದ್ದರು ನಮ್ಮ ಮನೆಯವರು, ಅದನ್ನು ಕೂಡ ನಾನು ಹಾಗೆ ಹೆಚ್ಚಿ ಇಟ್ಟಿದ್ದೀನಿ. ಅದಕ್ಕೊಂಚೂರು ಉಪ್ಪು, ಹಾಗೆಯೇ ಸೂಜಿ ಮೆಣಸಿನ ಪುಡಿ, ಚೂರೇ ಚೂರು ನಿಂಬೆಹಣ್ಣು ಹಾಕ್ಕೊಂಡು ಊಟದ ಜೊತೆಗೆ ಕಲಿಸ್ಕೊಂಡು ತಿನ್ನೋಣ ಅಂತ ಇಟ್ಕೊಂಡಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.